ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ 11.70 ಕೋಟಿ ರೂ ಬಿಡುಗಡೆ. ಓಂಕಾರ ಅರಣ್ಯ ಪ್ರದೇಶದ 8 ಕಿಲೋಮೀಟರ್ ವ್ಯಾಪ್ತಿ. ರಾಷ್ಟ್ರೀಯ ಉದ್ಯಾನವನ ಬಂಡೀಪುರ ಅರಣ್ಯ ಪ್ರದೇಶ ವ್ಯಾಪ್ತಿಗೆ ಸೇರಿದ ನಂಜನಗೂಡು ತಾಲೂಕಿನ ಓಂಕಾರ ಅರಣ್ಯ ವ್ಯಾಪ್ತಿಗೆ ಬರುವ ಕೊತ್ತನಹಳ್ಳಿ ಅರಣ್ಯ ಪ್ರದೇಶದಿಂದ ದೇಪೇಗೌಡನಪುರ ಅರಣ್ಯ ಪ್ರದೇಶದ ವ್ಯಾಪ್ತಿಯವರೆಗೆ 8 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಲು ಶಾಸಕ ದರ್ಶನ್ ಧ್ರುವ ನಾರಾಯಣ್ ಹಣ ಮಂಜೂರು ಮಾಡಿಸಿದ್ದಾರೆ. ಇದಕ್ಕೂ ಮುನ್ನ ರೈತರು ಶಾಸಕರನ್ನು ಭೇಟಿ ಮಾಡಿ ಬೆಳೆದ ಬೆಳೆಗಳನ್ನು ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡಲು ಮನವಿ ಮಾಡಿದ್ರು. ನಂತರ ಕೆಲವು ದಿನಗಳ ಹಿಂದೆ ರಾತ್ರೋರಾತ್ರಿ ಕಾಡಿನ ಹಂಚಿನಲ್ಲಿರುವ ಪ್ರದೇಶದ ಜನರು ಹೇಗೆ ತಮ್ಮ ಬೆಳೆ ರಕ್ಷಣೆ ಮಾಡುತ್ತಿದ್ದಾರೆ ಎಂದು ಮಧ್ಯರಾತ್ರಿ ವಾಹನಗಳಲ್ಲಿ ಅರಣ್ಯ ಅಧಿಕಾರಿಗಳೊಂದಿಗೆ ಕಾಡಿನ ಸುತ್ತ ವೀಕ್ಷಿಸಿ ರೈತರ ಕಷ್ಟ ಕಣ್ಣಾರೆ ನೋಡಿ ಮರುಗಿದ್ರು. ಆ ಕಷ್ಟದ ಪ್ರತಿಫಲವೇ ಈ ದಿನ ಶಾಸಕರು ಕೋಟಿ ಕೋಟಿ ಮಂಜೂರು ಮಾಡಿಸಿ ಕಾಮಗಾರಿ ಪ್ರಾರಂಭಿಸಲು ಅರಣ್ಯ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಸೂಚಿಸಿದ್ರು ಹಾಗೂ ಕಂದಕ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಕಾಡು ಪ್ರಾಣಿಗಳಿಗೆ ನೀರು ಎಲ್ಲಿ ಸಂಗ್ರಹವಾಗುತ್ತೆ ಎಂದು ನಾರ್ತ್ ಹಾಗೂ ಸೌತ್ ಕೆರೆಗಳನ್ನು ವೀಕ್ಷಿಸಿ ನೀರು ತುಂಬುವುದನ್ನು ಗಮನಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಏನೇ ಆದರೂ ಈ ಚಿಕ್ಕ ವಯಸ್ಸಿನಲ್ಲೇ ರಾತ್ರಿ ಹಗಲು ಎನ್ನದೇ ರೈತರ ಕಷ್ಟ ಅರಿತು ಗ್ರಾಮ ಗ್ರಾಮಗಳಿಗೆ ಹೋಗಿ ಜನರ ಬಳಿ ಅವರ ಸಮಸ್ಯೆಗೆ ಸ್ಪಂದಿಸುತ್ತಿದ್ದು ಜನರ ಮೆಚ್ಚುಗೆ ಪಡಿಸುತ್ತಿದ್ದಾರೆ. ಸ್ಥಳದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾರುತಿ ನಾಗೇಶ್ ರಾಜ್, ಅರಣ್ಯ ಅಧಿಕಾರಿಗಳಾದ ಎಸಿಎಫ್ ಸುರೇಶ್, ಆರ್ಎಫ್ಒ ಸತೀಶ್, ನಿತೀಶ್ ಕುಮಾರ್, ವಿನೋದ್ ಕುಮಾರ್, ಸಿಬ್ಬಂದಿ ವರ್ಗ, ರೈತ ಮುಖಂಡರು ಹಾಜರಿದ್ದರು. ವರದಿ ಜಯಶಂಕರ್, NKS TV4, Nanjangud.
ಒಳಗಡೆ ರೈತರ ಜಮೀನು ಸರ್.
ಟ್ರೆಂಚ್ ಇಳಿದು
ಅಲ್ಲ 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 ಅಲ್ಲ.
ಅಂದ್ರೆ ಟ್ರೆಂಚ್ ನಿಮ್ಮ ಫಾರೆಸ್ಟ್ ಒಳಗೆ ಸೇರಿಸ್ಕೊತೀರ?
ಫಾರೆಸ್ಟ್ ಒಳಗಡೆ.
ಟ್ರೆಂಚ್ ಫಾರೆಸ್ಟ್ ಒಳಗಡೆ, ಆಮೇಲೆ
ಆಮೇಲೆ ಅದೇ ಸರಿ ಸರ್.
ಅದು ಸ್ವಲ್ಪ ಇಳಿದು ಈಗ ಆಲ್ರೆಡಿ ಟ್ರೆಂಚ್ ಇದೆ ಸರ್. ಹತ್ಲಿಕ್ಕೆ ಸಮಸ್ಯೆ ಆಗಿದೆ.
ಹಂಗೆ ಮಾಡಿ, ಡಿಸ್ಟೆನ್ಸ್ ಕಡಿಮೆ ಮಾಡ್ತೀರಲ್ವಾ?
ಅಲ್ಲ, ಈಗ
ಹಾರಿಜಾಂಟಲ್ ಆಗಿ ಹೋಗ್ತದಲ್ಲ.
ಅದಿಲ್ಲ ಸರ್.
ಅಡ್ಡ ಕಂಬಿ ಹಾಕ್ತಿರೋದಕ್ಕೆ, ಯಾಕಂದ್ರೆ ಈಗೆಲ್ಲ ಅಡ್ಡ ಕಂಬಿ ಹಾಕ್ತಾ
ಇಲ್ಲ ಸರ್, ಅದು ಏನ್ ಮಾಡಿದ್ದೀವಿ ಸರ್, 2.15 ಇದೆ ಸರ್ ಹೈಟ್ ಸರ್.
ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳಿ.
ಅದು ಮಧ್ಯಕ್ಕೆ ಏನ್ ಮಾಡ್ತಿದ್ವಿ ಅಂದ್ರೆ ಸ್ವಲ್ಪ ಡಿಸ್ಟೆನ್ಸ್ 80 ಸೆಂಟಿಮೀಟರ್ ಇಡ್ತಾ
ಹಾಕಿ ಮತ್ತೆ ಅದಕ್ಕೆ ಇಂಪ್ರೂವೈಸ್ ಮಾಡ್ತಿರೋ ರೀತಿ.
ಮೊದಲು ಟೂ ಬಾರ್ಸ್ ಇತ್ತು ಹಾರಿಜಾಂಟಲ್ಲು.
ಈಗಲೇ
ಈಗ ತ್ರೀ ಬಾರ್ಸ್ ಮಾಡ್ತೀರಾ?
ಇಲ್ಲ ಸರ್, ಟೂ ಬಾರ್ಸೇ ಇದೆ ಸರ್.
ಈ ಕಡೆ ಬರುವಂಥದ್ದು.
ಮಳಲಿ ಕೆಲಪುರ ಫಸ್ಟ್ ಏಟು ನಮಗೆ.
ಫಸ್ಟು ಮಲ್ಲಳ್ಳಿ ಕೆಲಪುರ ಮೇಯ್ನು.
ಇಲ್ಲಿ ಪಾಸ್ ಆದ್ರೆ ಸರ್, ಮಲ್ಕೊಂಡಿ, ದುಗ್ಗಳ್ಳಿ ಅಲ್ಲೆಲ್ಲ ರೀಚ್ ಆಗುತ್ತೆ.
ಆಮೇಲೆ ಮೈಸೂರು
ಇಲ್ಲಿಂದ ಸರ್, ಆ ಸಾಹೇಬ್ರು, ನಮ್ಮ ಸಾಹೇಬ್ರು ಇರುವಾಗ ದೊಡ್ಡವರು ಇಲ್ಲಿಂದ.
ಹೇಳಿ, ಏನಾಗಬೇಕು ಹೇಳಿ.
ರಿಪೋರ್ಟ್.
ಪೂರ್ತಿ ಕಂಬಿ ಆಗ್ಬೇಕು ಸರ್, ರೈಲ್ವೆ ಕಂಬಿ ಆಗ್ಬೇಕು.
ಆನೆಗಳು ತಪ್ಪಿದ್ರೆ ನಮ್ಗೆ ಅದೇ ಒಂದು ದೊಡ್ಡ ಕೆಲಸ ಮಾಡ್ದಂಗೆ.
ಕಮ್ಮಿ ಮಾಡಿಸ್ಬಿಡಿ.
ಅವರು ಈಗ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ಸುಮಾರು 8 ಕಿಲೋಮೀಟ್ರು ರೈಲ್ ಬ್ಯಾರಿಕೇಡಿಂಗು ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಸುಮಾರು 11 ಕೋಟಿ 30 70 ಲಕ್ಷನಾ ಸತೀಶ್ ಅವರೇ?
ಇರ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ ಸರ್.
ಸತೀಶ್ 11 11 ಕೋಟಿ 70.
70 ಲಕ್ಷ ಅಷ್ಟು ಅಮೌಂಟ್ ಬರ್ತದೆ. ಸೊ ಆದ್ದರಿಂದ ತುಂಬ ಅನುಕೂಲ ಆಗಲಿದೆ. ನಮ್ಮ ಸ್ಪೆಷಲಿ ಓಂಕಾರ್ ರೇಂಜ್ನಲ್ಲಿ ಸ್ವಲ್ಪ ನಮಗೆ ರೈಲ್ ಬ್ಯಾರಿಕೇಡು ಅವಶ್ಯಕತೆ ಇತ್ತು. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತಹ ಎಷ್ಟು ನಮ್ಮ ಟೆರಿಟೋರಿಯಲ್ ಲಿಮಿಟ್ಸ್ ಇದೆ ಅಷ್ಟಕ್ಕೆ ನಾವು ರೈಲ್ ಬ್ಯಾರಿಕೇಡನ್ನು ಈಗ ಅಳವಡಿಕೆ ಮಾಡ್ತೇವೆ. ಮುಂದುವರೆದಂತೆ ಈಗ ಗುಂಡ್ಲುಪೇಟೆ ಡಿವಿಷನ್ ಕೂಡ ಬರ್ತದೆ. ಅವರು ನಮ್ಮ ಶಾಸಕರು ಆತ್ಮೀಯರು ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಮಾಡ್ತಾರೆ. ಉಳಿದಂತೆ ಇಲ್ಲೂ ಕೂಡ ರೈಲ್ ಬ್ಯಾರಿಕೇಡಿಂಗ್ ಆದಲ್ಲಿ ನಮಗೆ ನಮ್ಮ ಹಳ್ಳಿಗಳಿಗೆ ನಾವು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸ್ವಲ್ಪ ಮಟ್ಟಿಗೆ ನಮಗೆ ನಮ್ಮ ರೇಂಜ್ ಎಷ್ಟಿದೆ, ನಮ್ಮ ತಾಲೂಕಿನ ಟೆರಿಟೋರಿಯಲ್ ಲಿಮಿಟ್ಸ್ ಎಷ್ಟಿದೆ ಅಷ್ಟಕ್ಕೆ ನಾವು 8 ಕಿಲೋಮೀಟರ್ ಕೊಟ್ಟಿರೋದನ್ನ ನಾವು ಪೂರ್ಣ ಅದನ್ನು ಕಂಪ್ಲೀಟ್ ಮಾಡ್ತೇವೆ. ಅದೇ ರೀತಿ ನಮಗೆ ಎಡಿಯಾಲ ನೋಡೋದಾದರೆ ಎಡಿಯಾಲ ಕಂಪ್ಲೀಟ್ ಆಗಿದೆ, ಅಡ್ಡಕಂಬಿ ಕೂಡ ಅಲ್ಲಿ ಕಂಪ್ಲೀಟ್ ಆಗಿದೆ. ಜೊತೆಗೆ ತಾತ್ಕಾಲಿಕವಾಗಿ ನಾವು ಒಂದು ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಸುಮಾರು 1.5 ಕಿಲೋಮೀಟ್ರು ಮೆಷನ್ನು ಕೂಡ ಅಳವಡಿಕೆ ಮಾಡಿದ್ದೇವೆ. ಅದು ಕೂಡ ಈಗ ಒಳ್ಳೆ ರಿಪೋರ್ಟ್ ಬಂದಿದೆ, ಅದರ ಬಗ್ಗೆ ಕೂಡ ಒಳ್ಳೆ ರಿಪೋರ್ಟ್. ಇವೆಲ್ಲವೂ ಕೂಡ ನಮ್ಮ ಅವಧಿನಲ್ಲಿ ಈಗ ಆಗ್ತಾ ಇದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ಸಚಿವರಂತ ಈಶ್ವರ್ ಖಂಡ್ರೆ ಸಾಹೇಬರು ಪೂರಕವಾಗಿ ನಮಗೆ ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಈ ಒಂದು ಅನುದಾನವನ್ನು ಇಷ್ಟು 8 ಕಿಲೋಮೀಟರ್ ರೈಲ್ ಬ್ಯಾರಿಕೇಡ್ ಮಂಜೂರು ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.